ಭಾರತ ದೇಶದ 28 ಜನರನ್ನ ಏನು ನರಬಲಿಯಾಗಿ ರಾಕ್ಷಸರಾಗಿ ಗುಂಡಿಕ್ಕಿ ಕೊಂದಿದ್ರು. ಆ ಒಂದು ಘಟನೆ ಇಡೀ ದೇಶವೇ ಒಂದು ಹೇಯ ಕೃತ್ಯ ಆಗೈತಿ. ಇಡೀ ಮಾನವ ಕುಲಕ್ಕೆ ಒಂದು ದೊಡ್ಡ ಭಯಭೀತ ವಾತಾವರಣ ಆಗೈತಿ. ಆ ಒಂದು ವಾತಾವರಣ ಆಗಿ ನಿನ್ನೆ ಈ ಕಾರ್ಯಕ್ರಮ ಮಾಡಬೇಕಿತ್ತು. ಆದ್ರೆ ಸಾಕಷ್ಟು ಮಳೆರಾಯನ ಅಡ್ಡಿಯಿಂದ ಇವತ್ತು ಹಮ್ಮಿಕೊಂಡ್ವಿ.
ಈ ಕಾರ್ಯಕ್ರಮ ಕರ್ನಾಟಕ ದಲಿತ ವಿಮೋಚನಾ ಶಹರ ಸಮಿತಿ ಹಾಗೂ ನಮ್ಮ ಸ್ಪಾರ್ಟನ್ ಜಿಮ್ ಎಲೆಕ್ಟ್ರಿಕ್ ಈ ಎರಡೂ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ವಿ. 6:30 ಟೈಮ್ ಹೇಳಿದ್ವಿ, ಆದ್ರೆ ಕಾರಣಾಂತರಗಳಿಂದ ಸ್ವಲ್ಪ ಲೇಟ್ ಆಗೈತಿ. ಈ ಕಾರ್ಯಕ್ರಮ ಉದ್ದೇಶ ಏನಪ್ಪಾ ಅಂದ್ರ, ಇವತ್ತು ಏನ ಉಗ್ರರ ಗುಂಡಿಗೆ ಬಲಿಯಾಗ್ಯಾರ ಅವರಿಗೆ ನಾವು ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸುವಂತ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಿಯಮಿತ ಇವತ್ತು ಏನು ಬಿಇಬಿ ಇಂದ ಈ ಕೆಎಂಸಿ ಗಾಂಧೀಜಿ ಮೂರ್ತಿ ಮುಂಭಾಗ ಪುತ್ಥಳಿಯವರೆಗೆ ಬಂದೇವಿ. ಈ ಕಾರ್ಯಕ್ರಮ ಉದ್ದೇಶಿಸಿ ಮಂಜುನಾಥ್ ಹಜಾರೆ ಅವರು ಒಂದೆರಡು ಮಾತಾಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಂತ, ಸರ್ಕಾರ ಉಗ್ರರ ಈ ಕ್ರೌರ್ಯಕ್ಕೆ ತಕ್ಕ ಉತ್ತರ ನೀಡಬೇಕೆಂದು ಆಗ್ರಹಿಸುತ್ತೇವೆ. ಜೈ ಭೀಮ್, ಜೈ ವಂದನೆಗಳು. ಈ ಒಂದು ಮನವಿಯನ್ನು ಸ್ವೀಕರಿಸಲಿಕ್ಕೆ ಬಂದಂತ ನಮ್ಮ ಮಾನ್ಯ ತಹಸೀಲ್ದಾರ್ ಅವರು ಈ ಒಂದು ಉಗ್ರರ ಅಟ್ಟಹಾಸವನ್ನು ಕುರಿತು ಒಂದೆರಡು ಮಾತಾಡ್ಬೇಕಂತೇಳಿ ಅವರಲ್ಲಿ
Rupees 100 received on PhonePe.
Bharat ಸರ್ಕಾರ, ರಾಷ್ಟ್ರಪತಿ ಭವನ, ನವದೆಹಲಿ. ಮಾನ್ಯ ಹುಬ್ಬಳ್ಳಿ ತಹಸೀಲ್ದಾರ್ ಮುಖಾಂತರ ವಿಷಯ: ದಿನಾಂಕ 22/4 ರಂದು ಜಮ್ಮು ಕಾಶ್ಮೀರ ಪ್ರವಾಸಿಗರನ್ನು ಉಗ್ರರು ದಾಳಿ ಮಾಡಿ 28 ಭಾರತೀಯರ ಹತ್ಯೆ ಮಾಡಿದ್ದನ್ನು ಖಂಡಿಸಿ. ಮಾನ್ಯರೇ, ನಾವು ಕರ್ನಾಟಕ ದಲಿತ ವಿಮೋಚನಾ ಹಾಗೂ ಹುಬ್ಬಳ್ಳಿ ಶಹರ ಹಾಗೂ ಸ್ಪಾರ್ಟನ್ ಜಿಮ್ ಎಲೆಕ್ಟ್ರಿಕಲ್ ವಿದ್ಯಾನಗರ ಇವರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 22/4/2025ರಂದು ಜಮ್ಮು ಕಾಶ್ಮೀರ ಪ್ರವಾಸಿಗರ ತಾಣವಾದ ಪಹಲ್ಗಾಮ್ನಲ್ಲಿ ಉಗ್ರರ ನರಮೇಧ ದಾಳಿ, ಭಾರತೀಯರ ಪ್ರವಾಸಿಗರು 28 ಭಾರತೀಯರನ್ನು ಬಲಿ ಪಡೆದಿದ್ದು, ರಕ್ಷಕ ಅಟ್ಟಹಾಸ ಮೆರೆದಿದ್ದು, ಭಾರತೀಯರ ಸ್ವಾಭಿಮಾನಕ್ಕೆ ಧಕ್ಕೆ ತಂದು ಭಾರತೀಯರಿಗೆ ಭಾರತ ನೆಲ ರಕ್ಷಣೆ ಇಲ್ಲದಂತಾಗಿದೆ. ಉಗ್ರರ ಈ ಹೀನ ಕೃತ್ಯಕ್ಕೆ ಭಾರತ ಸರ್ಕಾರ, ಸೇನೆ ತಕ್ಕ ಉತ್ತರ ನೀಡಬೇಕೆಂದು ಭಾರತೀಯರ ಅಪೇಕ್ಷೆಯಾಗಿದ್ದು, ನಾವು ಅಂತ ಸಹಿಸಿಕೊಳ್ಳಬೇಕು. ಭಾರತೀಯರ ಪ್ರಾಣಕ್ಕೆ ಬೆಲೆ ಇಲ್ಲವೇ ಎಂಬುದು ನಮ್ಮ ಪ್ರಶ್ನೆಯಾಗಿದೆ. ಮಾನ್ಯ ಘನ ಭಾರತ ಸರ್ಕಾರ 28 ಭಾರತೀಯರ ಪ್ರಾಣಕ್ಕೆ ಆತ್ಮ ಸಿಗಬೇಕಾದರೆ ನಮ್ಮ ಸರ್ಕಾರ ಕಠೋರ ನಿರ್ಧಾರ ತೆಗೆದುಕೊಳ್ಳಬೇಕು. ಭಾರತ ಸರ್ಕಾರ ಶಿಖರ ಅತ್ಯಂತ ಸುಂದರ ನಗರ, ನಮ್ಮ ಭಾರತ ಹೆಮ್ಮೆಯ ನಗರವಾದ ಜಮ್ಮು ಕಾಶ್ಮೀರ ಪ್ರವಾಸ ತಾಣವಾಗಿದ್ದು, ಅದರ ಸೌಂದರ್ಯ ಸವಿಯಲು ಭಾರತೀಯರು ಪ್ರವಾಸಿಗರ ಮೇಲೆ ಜೀವನ ಅವಲಂಬಿತವಾಗಿದ್ದು, ಇಂತಹ ಹೀನ ಘಟನೆ ಭಾರತೀಯರನ್ನು ಕೊಲ್ಲುವ ಭಯದ ವಾತಾವರಣವಾಗಿದ್ದು, ಭಾರತೀಯರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಹೀಗೆ ತಾನೇ ಹೋಗಲು ಬಯಸುತ್ತಾರೆ. ಹಾಗಾಗಿ ಇದಕ್ಕೆ ಭಾರತ ಸರ್ಕಾರ ಹಾಗೂ ಭಾರತೀಯ ಸೇನೆ ದಿಟ್ಟ ನಿರ್ಧಾರ ಏನು? ಭಾರತ ಶಿಖರ ಮತ್ತು ಜಮ್ಮು ಉಗ್ರರ ದಾಳಿ ಘಟನೆಗಳು.
ಪ್ಲಾಟಿನ 220 ಎರಡು, 220 ಪ್ಲಾಟಿನ ಎರಡು.
ನಂಬರ್ 1, 2001 ಮಾರ್ಚ್ 20 ಸಿಂಗಾಪುರದಲ್ಲಿ 35 ಭೀಕರ ಹತ್ಯೆ.
ಅಲ್ಲೇ ಬಾಜು.
ನಂಬರ್ 2, 2000 ಇಸ್ವಿ ಆಗಸ್ಟ್ 1ರಂದು ಅನಂತನಾಗ ಡೋರಾದಲ್ಲಿ ದಾಳಿ, 32 ಅಮರ್ನಾಥ್ ಯಾತ್ರಿಗಳ ಸೇರಿ 105 ಜನರ ಹತ್ಯೆ.
ಫೋನ್ ಫೋನ್ ಕಡೆ, ಫೋನ್ ಕಡೆ.
ನಂಬರ್ 3, 2001 ಫೆಬ್ರವರಿ ಸೌದಿಯಲ್ಲಿ 15 ಬಕರ್ವಾಲ್ಗಳ ಹತ್ಯೆ.
ಗಾಡಿ ಪಗ್ಗಂಗ್ ಗಾಡಿಗೆ ತಗೊಂಡು.
ನಂಬರ್ 4, ಅಕ್ಟೋಬರ್ನ ಶಾಸಕಾಂಗ ಭವನ ಬಳಿ ಆತ್ಮಾಹುತಿ ದಾಳಿ, 35 ಸಾವು. ನಂಬರ್ 5, 2002 14ರಂದು ಹಿಮಾಚಲ ಸರ್ಕಾರಿ ಬಸ್ ಮೇಲೆ ದಾಳಿ, 23 ಜನರ ಹತ್ಯೆ. 2002 ಜುಲೈ 33 ಅಮರ್ನಾಥ್ ಕ್ಯಾಂಪ್ ಮೇಲೆ ದಾಳಿ, 11 ಯಾತ್ರಿಕರ ಸಾವು. 2003 ಮಾರ್ಚ್ 23 ಪುಲ್ವಾಮಾ ಮತ್ತು 24 ಕಾಶ್ಮೀರ ಪಂಡಿತರ ಹತ್ಯೆ. 2008 ನವೆಂಬರ್ 26 ಪ್ರಸಿದ್ಧ ತಾಜ್ ಹೋಟೆಲ್ ಮೇಲೆ ದಾಳಿ, 166 ಜನರ ಹತ್ಯೆ. ನಂಬರ್ 9, 2017 ಜುಲೈ 10 ಅನಂತನಾಗ ಅಮರ್ನಾಥ್ 8 ಯಾತ್ರಿಕರ ಹತ್ಯೆ. ಹೀಗೆ ತಲಾತಲಾಂತರದಿಂದ ತಲೆಗೊಂದು ತಲೆಗೊಂದು ಉಗ್ರರ ಹತ್ಯೆ ಆಗ್ತಾ ಇದೆ. ಇದೇ ರೀತಿ ಭಾರತದಲ್ಲಿ ಉಗ್ರರ ನಿರಂತರ ದಾಳಿ ಮಾಡುತ್ತಾ ತಮ್ಮ ಕ್ರೌರ್ಯ ಮೆರೆಯುತ್ತಿದ್ದಾರೆ. ಇದಕ್ಕೆ ಕೊನೆ ಯಾವಾಗ? ನಮ್ಮ ಭಾರತೀಯರು ಹಾಗೂ ಸೈನಿಕರು ಅನಾನುಷವಾಗಿ ಜೀವ ಕಳೆದುಕೊಳ್ಳುತ್ತಿದ್ದಾರೆ. ಆದ್ದರಿಂದ ಭಾರತ ಸರ್ಕಾರ ಉಗ್ರರ ಈ ಕ್ರೌರ್ಯಕ್ಕೆ ತಕ್ಕ ಉತ್ತರ ನೀಡಬೇಕೆಂದು ಆಗ್ರಹಿಸುತ್ತೇನೆ. ಜೈ ಭೀಮ್, ಜೈ ವಂದನೆಗಳು.